ಹಾಯ್, ಹಲೋ, ನಮಸ್ತೆ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. So let's get started. Actually ಇತ್ತೀಚೆಗೆ ಕಂಟಿನ್ಯೂಸ್ ಆಗಿ ಅಡಿಕೆ ತೋಟ ಅಂತ ಈ ರೀತಿದೆ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಚೇಂಜಸ್ ಇರಲಿ ಅಂತ ನಾನು ನಿಮ್ಮನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ನಿಮಗೊಂದು ಐಡಿಯಾ ಕೂಡ ಬಂದಿದೆ, ಯಾಕಂದರೆ ನೀವು ತಮ್ಮನೆಲ್ಲಲ್ಲಿ ನೋಡಿದ್ದೀರಾ. ಎಸ್, ಅಫ್ಕೋರ್ಸ್ ನಾನು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಮೀಟಿಂಗಿಗೆ ಹೊರಟಿದ್ದೀನಿ. ಅಂದರೆ ನಮ್ಮ ಕಳಸ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಂದರೆ ಕಸಾಪದ ಮಹಿಳಾ ಘಟಕ ಇವತ್ತೊಂದು ಪ್ರೋಗ್ರಾಮ್ ರೆಡಿ ಮಾಡ್ಕೊಂಡಿದೆ. ಅಂದರೆ ಸಂಕ್ರಾಂತಿ ಸಾಹಿತ್ಯ ಸಂಜೆ, ಅಂದರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಮಾಡ್ಕೊಂಡಿರುವಂತಹ ಪ್ರೋಗ್ರಾಮ್ ಇದು. ಸೊ ನಾನು ಅದಕ್ಕೆ ಇವತ್ತು ಹೊರಟಿದ್ದೀನಿ. ಆ್ಯಂಡ್ ಅಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ.
ಆ್ಯಕ್ಚುಲಿ ಪ್ರೋಗ್ರಾಮ್ ಆಗಿದ್ದು ಶನಿವಾರ. ಸೊ ಶನಿವಾರ ಆಗಿರೋದ್ರಿಂದ ಮಕ್ಕಳು ಮಧ್ಯಾಹ್ನಕ್ಕೆಲ್ಲ ಬಂದುಬಿಡ್ತಾರೆ. ಹಾಗಾಗಿ ಅವ್ರನ್ನೂ ಕರ್ಕೊಂಡೇ ಹೊರಟೆ ನಾನು. ಅವ್ರು ಸ್ಕೂಲ್ ಮುಗಿಸಿ ಮನೆಗೆ ಬರ್ತಾ 1:30ನೇ ಆಗಿಬಿಟ್ಟಿರುತ್ತೆ. ಮತ್ತು ಅವ್ರಿಗೆ ಊಟ ಕೊಟ್ಟು ಅವ್ರನ್ನ ರೆಡಿ ಮಾಡಿಸ್ಕೊಂಡು ಹೋಗೋಷ್ಟೊತ್ತಿಗೆ, ಮನೆ ಬಿಡೋಷ್ಟೊತ್ತಿಗೆ ಆಲ್ಮೋಸ್ಟ್ 2 ಗಂಟೆನೇ ಆಗಿಬಿಟ್ಟಿತ್ತು. ಆ್ಯಂಡ್ ಪ್ರೋಗ್ರಾಮ್ ಇದ್ದಿದ್ದು 3:30ಗೆ, ಬಟ್ ಅಲ್ಲಿ ಸ್ಪರ್ಧೆ ಇತ್ತು, ರಂಗೋಲಿ ಸ್ಪರ್ಧೆ. ಅದಕ್ಕೆ ನಾನು ಹೆಸರು ಕೊಟ್ಟಿದ್ದೆ. ಆ್ಯಂಡ್ ಅದ್ರ ಟೈಮ್ ಬಂದು 2ರಿಂದ 3 ಗಂಟೆ ತನಕ. ಹಾಗಾಗಿ ನಾನು ಬೇಗ ಹೊರಡಬೇಕಾಗಿತ್ತು. ಹೇಳಬೇಕಂದ್ರೆ 2 ಗಂಟೆಗೆ ನಾನು ಇಲ್ಲಿ ಬಂದಿರಬೇಕಾಗಿತ್ತು. ಬಟ್ ನಾನು ಮನೆಯಿಂದ ಹೊರಡ್ತಾನೆ 2 ಗಂಟೆ ಆಗಿತ್ತು. ಆ್ಯಂಡ್ ಫೈನಲಿ ಇಲ್ಲಿ ಬರೋಷ್ಟೊತ್ತಿಗೆ 2:15 ಆಗಿತ್ತು. ನೀವು ನೋಡ್ತಿದ್ದೀರಾ, ಇನ್ನೂ ಯಾರೂ ಬಂದಿಲ್ಲ. ಅಂದರೆ ಯಾರ್ಯಾರು ಕಾಂಪಿಟೇಟರ್ಸ್ ಇದ್ದಾರೋ ಅವ್ರು ಮಾತ್ರ ಬಂದು ಬಿಡ್ಸೋಕೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ನಾನು ಹೋಗ್ತಾ ಇದ್ದೀನಿ, ಲೇಟ್ ಬೇರೆ ಆಗಿಬಿಟ್ಟಿತ್ತು. ಸಖತ್ ಸ್ಪೀಡಲ್ಲಿ ಓಡಿದೆ, ಎಲ್ಲರದು ಅರ್ಧ ಅರ್ಧ ಬರೆದು ಮುಗಿಸೇ ಆಗಿಬಿಟ್ಟಿತ್ತು. ಮತ್ತು ಟೆನ್ಷನ್ ಆಗ್ಬಿಡ್ತು ನನಗೆ. It's okay ಅಂದಿದ್ರು. ನಾನು ಕೇಳಿದ್ದೆ, ಈ ಥರ ಲೇಟ್ ಆಗುತ್ತೆ, ನಾ ಬರೆದು ಮಕ್ಕಳನ್ನ ಕರ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಪರವಾಗಿಲ್ಲ, ಒಂದು 10 ನಿಮಿಷ ಜಾಸ್ತಿ ಕೊಡ್ತೀವಿ ಅಂತಲೂ ಹೇಳಿದ್ರು. ನೋಡಿ, ಎಲ್ಲರೂ ಅರ್ಧ ಅರ್ಧ ಅಂದರೆ ಬಿಡ್ಸಾಗ್ಬಿಟ್ಟಿದೆ. ಇನ್ನು ಕಲರ್ ಕೆಲವರಂತೂ ಕಲರು ತುಂಬ್ತಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಫಸ್ಟಿಗೊಂದು ಸ್ವಲ್ಪ ಎಲ್ಲರೂ ಬಿಡಿಸಿದ್ ನೋಡಿ ಸ್ವಲ್ಪ ಟೆನ್ಸ್ಡ್ ಆದೆ. ಮತ್ತೆ ಅನ್ನಿಸ್ತು ಏನಾಗಲಿಲ್ಲ, ಹೇಳಿದ್ನಲ್ಲ. ಮತ್ತು ಅವರು ಹೇಳಿದರು, ಇರಲಿ ಪಾರ್ಟಿಸಿಪೇಟ್ ಮಾಡಿ ಬಂದು ಎಷ್ಟೊತ್ತಿಗಾದ್ರು ಪರವಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಕೆಲವೊಂದು ನನ್ನ ಸಮಸ್ಯೆ ಹೇಳಿಬಿಟ್ಟಿರ್ತೀನಿ, ಈ ಥರ ಆನ್ ಟೈಮಿಗೆ ಬರೋಕ್ಕಾಗಲ್ಲ ನನಗೆ ಅಂತ. ಹಾಗೆ ಇಲ್ಲೂ ಸಹ ಯಾವುದೇ ರಿಸ್ಟ್ರಿಕ್ಷನ್ಸ್ ಅನ್ನೋದಿಲ್ಲ, ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಒಬ್ರಿಗಿಂತ ಒಬ್ಬರು. ಹಾಗಾಗಿ ನಾವು ಮುಂದುವರಿಯೋಕ್ಕೆ ಒಂದು ಅವಕಾಶ ಸಿಕ್ಕದಂಗೆ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ಬಿಡಿಸಿದ್ದಾರೆ, ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ನಾನು ಮನೆ ಮುಂದೆ ಹಾಕ್ತೀನಿ ಚುಕ್ಕಿ ರಂಗೋಲಿ, ದೊಡ್ಡ ದೊಡ್ಡದು ಸಣ್ಣ ಸಣ್ಣದು ಎಲ್ಲ ಥರ. ಬಟ್ ಕಲರ್ ಅಂತೂ ತುಂಬದೇ ಇಲ್ಲ ನಾನು, ಅದು ಸ್ವಲ್ಪ ಕೈ ಕೊಡ್ತು ನನಗೆ, ಲೇಟ್ ಆಯಿತು. ಆದರೂ ನೀವು ನೋಡ್ತಿರ್ಬೋದು ಲೇಟಾಗಿ ಬಂದರೂ ನೋಡಿ ಎಷ್ಟು ಕವರ್ ಆಗಿಬಿಟ್ಟೆ ಅವ್ರ ಜೊತೆಗೆ ಅಂತ. ಆ್ಯಂಡ್ ಈ ರಂಗೋಲಿ ಸ್ಪರ್ಧೆ ಕಾನ್ಸೆಪ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಮ್ದಿರೋದೇ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಂಕ್ರಾಂತಿ ಸಾಹಿತ್ಯ ಸಂಜೆ ಅಂತ, ಅದಕ್ಕೆ ರಿಲೇಟೆಡ್ ಆಗಿ ಈ ರಂಗೋಲಿ ಸ್ಪರ್ಧೆ ಇಟ್ಟಿದ್ದು ಒಂಥರ ತುಂಬಾ ಇಷ್ಟ ಆಯಿತು ನನಗೆ. ಆ್ಯಂಡ್ ನಮ್ಮಲ್ಲಾಗುವಂಥ ಎಲ್ಲ ಸ್ಪರ್ಧೆಗಳನ್ನು ಬೇರೆ ಯಾರೋ ನಡ್ಸ್ಕೊಡೋವಂಥದ್ದಲ್ಲ, ನಮ್ಮಲ್ಲಿರುವಂತಹ ಮಹಿಳಾ ಘಟಕದ ಸದಸ್ಯರುಗಳೇ ನಡ್ಸ್ಕೊಡೋದು, ಅದು ಇನ್ನೊಂದು ಖುಷಿ. ಆ್ಯಂಡ್ ಒಟ್ಟಾರೆ ಈ ಸ್ಪರ್ಧೆಗೆ 10 ಮಹಿಳಾ ಮಣಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ಆ್ಯಂಡ್ ನೀವೀಗ ನೋಡ್ತಿರೋದು ನಾನು ಬಿಡಿಸಿದ ರಂಗೋಲಿ. ಆ್ಯಂಡ್ ನವಿಲಿಗೆ ಸ್ವಲ್ಪ ಕಲರ್ ಹಾಕೋಕ್ಕಿತ್ತು, ಅದು ಉಳಿದು ಹೋಗ್ಬಿಡ್ತು. ಸೊ ನನ್ನ ರಂಗೋಲಿ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. ಹಾಗೆ ಉಳಿದ ರಂಗೋಲಿಲಿ ನಿಮಗೆ ಯಾವುದು ತುಂಬ ಇಷ್ಟ ಆಯಿತು ಅಂತ ನನಗೆ ತಿಳಿಸಿ.
ಆ್ಯಂಡ್ ನೀವೀಗ ನೋಡ್ತಿರೋದು ನಮ್ಮ ಕಸಾಪ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಮಮತಾಜ್ ಅವರು. Trust me, she is so friendly. ಅಧ್ಯಕ್ಷರು ಅನ್ನೋ ಒಂದು ಸಣ್ಣ ಭಾವನೆಯೂ ಕೂಡ ಅವರಲ್ಲಿಲ್ಲ. ಯಾಕಂದರೆ ಈ ಕನ್ನಡ ಸಾಹಿತ್ಯ ಪರಿಷತ್ ಅನ್ನೋದು ಸಾಧಾರಣ ಸಂಘ ಸಂಸ್ಥೆ ಅಲ್ಲ, ಇದೊಂದು ಸರ್ಕಾರದಿಂದ ಮಾನ್ಯತೆ ಪಡೆದ ಗೌರವಾನ್ವಿತ ಸಂಘ ಸಂಸ್ಥೆ. ಈ ಸಂಸ್ಥೆಯ ಕಳಸ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರು ನಮ್ಮ ಮಮತಾಜ್ ಬೇಗಂ ಅವರು. ಆ್ಯಂಡ್ ಯಾವುದೇ ಒಂದು ವಿಷಯ ಆಗಲಿ ಚೆನ್ನಾಗಿದೆ ಅಂತ ಹೇಳೋರಿಗೆ 2 ಸೆಕೆಂಡ್ ಸಾಕು, ಆದರೆ ಅದನ್ನು ಕೇಳಿಸ್ಕೊಂಡವರಿಗೆ ಅದು ಲೈಫ್ ಟೈಮ್ ಮೆಮೊರಿ ಆಗಿಬಿಡುತ್ತಂತೆ. ಹಾಗೆ ನನಗೂ ಕೂಡ ನನ್ನ ಈ ಯೂಟ್ಯೂಬ್ ಪ್ರಯತ್ನವನ್ನು ಚೆನ್ನಾಗಿದೆ ಅಂತ ಹೇಳೋದ್ರ ಜೊತೆಗೆ ಶುಭ ಹಾರೈಸ್ತಾ ನನ್ನ ಈ ಯೂಟ್ಯೂಬ್ ಜರ್ನಿಗೆ ಸಾಥ್ ಕೊಡ್ತಾ ಇದ್ದಾರೆ. ನೀವು ನೋಡ್ತಿರೋ ಹಾಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಈ ಪ್ರೋಗ್ರಾಮಿಗೆ ನಾವು ಮೇನ್ ಗೆಸ್ಟಾಗಿ ಶ್ರೀ ಕ್ಷೇತ್ರ ಹೊರನಾಡು ಧರ್ಮದರ್ಶಿಗಳಾದಂತಹ ಶ್ರೀ ಭೀಮೇಶ್ವರ ಜೋಶಿ ಅವರ ಧರ್ಮಪತ್ನಿಯವರನ್ನು ಆ್ಯಂಡ್ ಆಲ್ಸೋ KKB bus ಮಾಲೀಕರಾದಂತಹ KK Balakrishna Bhat and ಅವರ ಧರ್ಮಪತ್ನಿ ಇವರುಗಳನ್ನು ಕರೆಸಲಾಗಿತ್ತು. ಆ್ಯಂಡ್ ಬಂದಿರುವಂತಹ ಎಲ್ಲ ಅತಿಥಿಗಳಿಗೂ ಕನ್ನಡದ ಶಾಲನ್ನು ಧರಿಸಿ ಅವರನ್ನು ಸ್ವಾಗತಿಸ್ತಾ ಇದ್ವಿ. ಹಾಗೆ ಇವರುಗಳ ಜೊತೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಚಾಲಕರಾದಂತಹ ಶ್ರೀಯುತ ಪಾಂಡುರಂಗರವರು ಹಾಗೆ ಸಾಹಿತಿಗಳಾದಂತಹ ಪ್ರೇಮ್ ಕುಮಾರ್ ಅವರನ್ನು ವೇದಿಕೆಗೆ ನಮ್ಮ ಮಹಿಳಾ ಘಟಕದ ಸದಸ್ಯೆ ಬರಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ರೀತಿಯ ಆದಾಯದ ಮೂಲ ಅನ್ನೋದೇ ಇಲ್ಲ. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಂದ್ರೆ ನಮ್ಮಲ್ಲಿರುವಂತಹ ಮಹಿಳಾ ಘಟಕದ ಸದಸ್ಯರೇ ಅದರ ಸ್ಪಾನ್ಸರ್ಶಿಪ್ ತಗೊಳ್ತಾರೆ. ಹಾಗೆ ನೀವು ನೋಡ್ತಿರೋದು ಚಂಪಕ ಅವರು. ಇವರು ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರಾಗಿದ್ದರು. ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಂತ್ಲಿ ಮೀಟಿಂಗ್ ಆಗಿರ್ಬೋದು ಅಥವಾ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಸ್ಟಾರ್ಟ್ ಮಾಡೋದು ನಾವು ಕನ್ನಡದ ನಾಡಗೀತೆಯೊಂದಿಗೆ. ಹಾಗೆ ಪ್ರತಿ ಬಾರಿ ಕೂಡ ಈ ಹಾಡನ್ನು ಹಾಡಿ ಕಾರ್ಯಕ್ರಮ ಶುರು ಮಾಡೋಷ್ಟೊತ್ತಿಗೆ ಏನೋ ಒಂದು ಜೋಶ್ ಬಂದ ಹಾಗೆ ಆಗುತ್ತೆ ನಮಗೆಲ್ಲ. ನನಗಂತೂ ತುಂಬಾ ಇಷ್ಟ.
ಕನ್ನಡಾಂಬೆ ತಾಯಿಗೆ.
ಹೀಗೆ ನಾಡಗೀತೆ ನಂತರ ಈ ಥರ ಭುವನೇಶ್ವರಿ ಅಂದರೆ ಕನ್ನಡಾಂಬೆಗೆ ಈ ಥರ ಪುಷ್ಪನಮನ ಸಲ್ಲಿಸಿದ್ರು. ನೆಕ್ಸ್ಟ್ ನಾವು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಬಂದಿರುವಂತಹ ಅತಿಥಿಗಳನ್ನೆಲ್ಲ ಒಬ್ಬರೊಬ್ಬರಾಗೆ ಸ್ವಾಗತಿಸ್ತಾ ಇದ್ವಿ ಹೂಗುಚ್ಛ ಕೊಟ್ಟು. ಆ್ಯಕ್ಚುಲಿ ಕನ್ನಡ ಸಾಹಿತ್ಯ ಪರಿಷತ್ ಅನ್ನೋ ಒಂದು ಸಂಘ ಸಂಸ್ಥೆ ಸ್ಟಾರ್ಟ್ ಆಗಿ 108 ವರ್ಷ ಕಳೆದು ಹೋಗಿದೆ ನೋಡಿ. 108 ವರ್ಷದ ಹಿಸ್ಟ್ರಿ ಇದೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ. ಹಾಗೆ ಕಳಸದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕ ಆಗಿದ್ದು 2022 ಆಗಸ್ಟಲ್ಲಿ, ಆಗಸ್ಟ್ 13ರಲ್ಲಿ. ಹಾಗೂ ಈ ಘಟಕವನ್ನು ಉದ್ಘಾಟಿಸಿದ್ದು ನಮ್ಮ ಈ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ರಾಜಕ್ಕ, ಅಂದರೆ ಭೀಮೇಶ್ವರ ಜೋಶಿ ಅವರ ಧರ್ಮಪತ್ನಿ. ಅವರನ್ನ ರಾಜಕ್ಕ ಅಂತಲೇ ಎಲ್ಲ ಕರೆಯೋದು, ಹಾಗೆ ನನಗೆ ಬಾಯಿಗೆ ಬಂತು. ಆ್ಯಂಡ್ ಆಗಲೇ ನಾನು ಹೇಳ್ದಂಗೆ ನಮ್ಮ ಮಹಿಳಾ ಘಟಕಕ್ಕೆ ಯಾವುದೇ ಆರ್ಥಿಕ ಮೂಲ ಇಲ್ದಿದ್ರೂ ನಮ್ಮದು ಯಾವ ಪ್ರೋಗ್ರಾಮಿಗೂ ನಾವು ಕಮ್ಮಿ ಮಾಡ್ಕೊಂಡಿಲ್ಲ. ಯಾಕಂದರೆ ಮಂತ್ಲಿ ಮಂತ್ಲಿ ಮೀಟಿಂಗ್ ನಾವೆಲ್ಲರ ಸದಸ್ಯರ ಮನೆಯಲ್ಲೇ ಇಟ್ಕೊಂಡ್ಬಿಡ್ತೀವಿ, ಮನೆ ಅಂಗಳದಲ್ಲಿ ಸಾಹಿತ್ಯ ಸಂಜೆ ಅಂತ. ಅಂದರೆ ನಮ್ಮಲ್ಲಿರೋ ಸದಸ್ಯರೇ ಸ್ವ ಇಚ್ಛೆಯಿಂದ ನಾವು ಮಾಡ್ತೀವಿ ಅಂತ ಮುಂದೆ ಬರುವಂಥದ್ದು. ಹಾಗೆ ಈ ತಿಂಗಳು ಮೀಟಿಂಗ್ ಜೊತೆ ಹಬ್ಬ ಹರಿದಿನ ಬಂದರೆ ಅದಕ್ಕಾಗಿ ವಿಶೇಷ ಕಾರ್ಯಕ್ರಮ ಕೂಡ ಮಾಡ್ಕೊತೀವಿ. ಹಾಗಂದರೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸಾಹಿತ್ಯ ಸಂಜೆ, ಶ್ರಾವಣ ಮಾಸದಲ್ಲಿ ಶ್ರಾವಣ ಸಾಹಿತ್ಯ ಸಂಜೆ, ಹಾಗೆ ಈಗ ನೋಡಿ ಸಂಕ್ರಾಂತಿ ಹಬ್ಬ, ಸೊ ಸಂಕ್ರಾಂತಿ ಸಾಹಿತ್ಯ ಸಂಜೆ, ಈ ರೀತಿ ಕಾರ್ಯಕ್ರಮನ ನೋಡ್ಕೊತೀವಿ. ಆ್ಯಂಡ್ ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಸ್ಥಳಾವಕಾಶ ಕೊಟ್ಟಿದ್ದು ಇಲ್ಲಿ KK Balakrishna Bhat ಇವ್ರ ಕಡೆಯಿಂದ ಸಿಕ್ಕಿದೆ ಸರಿ. ಸೊ ಯಾವುದೋ ಒಂದು ರೀತಿ ಆಗ್ತಾನೆ ಇರುತ್ತೆ.
ಸೊ ನೀವೀಗ ನೋಡ್ತಾ ಇದ್ದೀರಲ್ಲ, ಮೈಕ್ ಮುಂದೆ ಇರೋರು ಡಾಕ್ಟರ್ ಜಾನಕಿ ಅಂತ. ಇವರೇ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದು. ನಾನು ಅಂದ್ಕೊಂಡೆ ಪ್ರೋಗ್ರಾಮಿನ ಎಂಡಲ್ಲಿ ಅನೌನ್ಸ್ ಮಾಡ್ತಾರೆ ಅಂತ ರಂಗೋಲಿ ಸ್ಪರ್ಧೆಯ ವಿನ್ನರ್ಸನ್ನು, ಬಟ್ ಪ್ರೋಗ್ರಾಮ್ ಮಧ್ಯದಲ್ಲೇ ಮಾಡಿದ್ರು. ವಿಶೇಷ ಏನಪ್ಪ ಅಂದರೆ ಭಾಗವಹಿಸಿದಂತಹ 10 ಸ್ಪರ್ಧಿಗಳಿಗೂ ಬಹುಮಾನ ಕೊಟ್ಟರು. ಆ್ಯಂಡ್ ಮಾರ್ಕ್ಸ್ ವೈಸು ನನ್ನ ರಂಗೋಲಿ 5ನೇ ಸ್ಥಾನ ಪಡೆದುಕೊಂತು. ಖುಷಿ ಆಯಿತು.
ಜಯರಾಜ್ ಅವರು. ಎಲ್ಲ ಸದಸ್ಯರಿಗೂ ನಮ್ಮ ಹಾರ್ದಿಕ ಅಭಿನಂದನೆಗಳು.
ಹೀಗೆ ರಂಗೋಲಿ ಸ್ಪರ್ಧೆಯ ವಿಜೇತರನ್ನು ಘೋಷಿಸಿದ ನಂತರ ಮುಖ್ಯ ಅತಿಥಿಗಳ ಭಾಷಣ ಆಗ್ತಾ ಇತ್ತು. ಸೊ ಇದ್ರ ಮಧ್ಯೆ ನಾನೊಂದು ಹೇಳಲೇಬೇಕು, ನಮ್ಮ ಕಳಸ ತಾಲೂಕಾಗಿ ಆದಮೇಲೆ ನಮ್ಮ ಕಳಸದಲ್ಲೇ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ 2023 ಫೆಬ್ರವರಿಲಿ ನಡೀತು. ಹಾಗೆ ಆ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನು ಕಂಡಿದ್ದಂತೂ ಸುಳ್ಳಲ್ಲ. ಸೊ ಒಂದು ಆಹಾರದ ವ್ಯವಸ್ಥೆ ಆಗಿರ್ಬೋದು, ಯಾವ ವ್ಯವಸ್ಥೆಯಲ್ಲೂ ಒಂದು ಕುಂದುಕೊರತೆ ಇಲ್ಲದೆ ಚೆನ್ನಾಗೇ ನಡೀತು ನಮ್ಮ ಕಳಸದಲ್ಲಿ. ಹಾಗೆ ಅಷ್ಟು ದೊಡ್ಡ ಮಟ್ಟದ ಸಾಹಿತ್ಯ ಸಮ್ಮೇಳನ ನಮ್ಮ ಕಳಸದಲ್ಲೇ ನಡೆದಿದ್ದು ನಾವು ಕಳಸದವರಿಗೆ ಒಂದು ರೀತಿ ಹೆಮ್ಮೆಯ ವಿಷಯ.
ಸಾಯಿಬಾಬರಿಗೂ ಎಲ್ಲರಿಗೂ ವಂದಿಸುತ್ತಾ, ನೀವು ಹೇಳಿದಾಗೆ ಏನು ಸಂಕ್ರಾಂತಿ ಎಳ್ಳು ಬೆಲ್ಲ ಇದೆ, ಹಾಗೆ ಎಲ್ಲಾ ಧರ್ಮದ ದೇವತೆಗಳಿಗೂ ವಂದಿಸುತ್ತಾ.
ಆ್ಯಂಡ್ ಎಂದಿನಂತೆ ಕಾರ್ಯಕ್ರಮದ ಕೊನೆಯಲ್ಲಿ ಅಧ್ಯಕ್ಷರ ಭಾಷಣ. ಆ್ಯಂಡ್ ಇವ್ರ ಬಗ್ಗೆ ಇನ್ನೊಂದು ಸ್ಪೆಷಾಲಿಟಿ ಹೇಳಲೇಬೇಕು. ಇವರು ಮುಸ್ಲಿಂ ಆಗಿದ್ದರು ನಮ್ಮ ಹಿಂದೂ ಧರ್ಮದ ಯಾವುದೇ ಆಚರಣೆ ಅಥವಾ ಸಂಪ್ರದಾಯ ಬಂದರೂ, ಹಬ್ಬಗಳು ಬಂದರೂ ಅದಕ್ಕೆ ತಕ್ಕಂತೆ ಸಾಹಿತ್ಯ ಸಂಜೆನ ಇಡ್ತಾಯಿದ್ರು. ಆ್ಯಕ್ಚುಲಿ ಮುಸ್ಲಿಂ ಹಬ್ಬಗಳನ್ನೇ ಅವರು ಮಾಡಿರಲಿಲ್ಲ, ಇನ್ಮೇಲೆ ಮಾಡಬೇಕು ಅಂತ ಅದನ್ನು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಜಾತಿ ಧರ್ಮ ಅಂತ ಎಲ್ಲ ಬದಿಗಿಟ್ಟು ನಾವು ಕನ್ನಡದವರು ಅನ್ನೋ ಒಂದೇ ಒಂದು ಭಾವನೆಯಲ್ಲಿ ಎಲ್ಲ ಒಟ್ಟಾಗಿರೋದು. ಇದು ಖಂಡಿತ ಕನ್ನಡದ ಮೇಲಿನ ಅಭಿಮಾನನೇ ತೋರಿಸುತ್ತೆ. ನಾನು ಅಷ್ಟೇ ಈ ವ್ಲಾಗಲ್ಲಿ ಸಾಕಷ್ಟು ಇಂಗ್ಲೀಷ್ ಪದಗಳನ್ನು ಬಳಸಿದ್ದೀನಿ. ಹಾಗಂತ ನನಗೆ ಕನ್ನಡದ ಮೇಲಿನ ಅಭಿಮಾನ ಕಮ್ಮಿ ಅಂತ ಹೇಳಲ್ಲ. ಯಾಕಂದರೆ ನನ್ನ ಪ್ರಕಾರ ಇಂಗ್ಲೀಷನ್ನು ಬಳಸಲೇಬಾರ್ದು ಅನ್ನೋದಕ್ಕಿಂತ ಕನ್ನಡದ ಮೇಲಿನ ಅಭಿಮಾನನ ಕಿಂಚಿತ್ತೂ ಕಡಿಮೆ ಮಾಡ್ಕೊಳ್ಬಾರ್ದು ಅನ್ನೋದು ತುಂಬಾ ಮುಖ್ಯ. ಆ್ಯಂಡ್ ಹಾಗೆ ಅದು ಎಲ್ಲರಿಗೂ ಇದೆ, ಕರ್ನಾಟಕದ ಪ್ರತಿಯೊಬ್ಬರಿಗೂ ಈ ಭಾವನೆ ಖಂಡಿತ ಇದೆ, ಅದು ನನಗೂ ಗೊತ್ತು. ಹಾಗೆ ನಾನು ಹೇಳೋದು, ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಕಲಿಯೋಕ್ಕೆ ಸ್ವಲ್ಪನೂ ಪ್ರಯತ್ನ ಪಡದೆ ಬೇರೆ ಭಾಷೆನೇ ಮಾತಾಡ್ತಿದ್ರೆ ಅಂಥವರಿಗೆ ನೇರವಾಗಿ ಹೇಳಿ ಆದಷ್ಟು ಬೇಗ ಕನ್ನಡ ಕಲೀರಿ ಅಂತ. ಯಾಕಂದರೆ ನಾನು ಎಲ್ಲೇ ಸಿಕ್ಕಿದ್ರು ಅಂಥವ್ರು ಕೊನೆಗೆ ನಾನು ಹೇಳಿ ಬಂದೇ ಬರ್ತೀನಿ, ಆದಷ್ಟು ಬೇಗ ಕನ್ನಡ ಕಲೀರಿ ಅಂತ. ಸೊ ನೀವು ಆ ಪ್ರಯತ್ನನ ಮಾಡಿ, ಅದು ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಕುವೆಂಪುರವರ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ, ಈ ಅದ್ಭುತವಾದ ಸಾಲುಗಳನ್ನು ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.